ಜೂನ್ ಮೂರನೇ ತಾರೀಕು ನಡೆಯುವಂಥ ರಾಜ್ಯ ವಿಧಾನ ಪರಿಷತ್ತಿನ ಪದವೀಧರ ಬೆಂಗಳೂರು ಪದವೀಧರ ಕ್ಷೇತ್ರ, ಈ ಒಂದು ಕ್ಷೇತ್ರಕ್ಕೆ ನಮ್ಮ ಅಪೇಕ್ಷಿತರು ಅಭ್ಯರ್ಥಿ ಆಗಬೇಕು ಅಂತ ಸನ್ಮಾನ್ಯ ಆನಂದ್ ಅವರು, ನಮ್ಮ ಹಿರಿಯ ಕಾರ್ಯಕರ್ತರು, ಹಿರಿಯ ನಾಯಕರು, ಅವರು ಅಭ್ಯರ್ಥಿ ಆಗಬೇಕು ಅಂತ ಅವ್ರನ್ನೂ ಪಕ್ಷ ಪರಿಗಣನೆಗೆ ತಗೊಂಡಿದ್ರು.
ಬನ್ನಿ ಸರ್, ಈ ಕಡೆ ಬನ್ನಿ.
ಅವ್ರ ಜೊತೆಯಲ್ಲಿ ನಮ್ಮ ಸಿಟ್ಟಿಂಗ್ ಮೆಂಬರ್ ಆದಂಥ ಆ ದೇವೇಗೌಡರನ್ನು ಪರಿಗಣನೆಗೆ ತಗೊಂಡಿದ್ರು. ಇವರಿಬ್ಬರಲ್ಲಿ ಯಾರು ಅಂತ ನಿಶ್ಚಯ ಆಗಬೇಕಿತ್ತು. ಅದರಲ್ಲಿ ಸಿಟ್ಟಿಂಗ್ ಮೆಂಬರ್ ಆದಂಥ ಆ ದೇವೇಗೌಡರಿಗೆ ಅವಕಾಶ ಆಗಿತ್ತು. ಆದರೆ ಆನಂದ್ ಅವ್ರಿಗೂ ಎಲ್ಲೋ ಒಂದು ಕಡೆ ಅವಕಾಶ ವಂಚಿತರಾಗಿದ್ದರು. ಅವ್ರಿಗೂ ತುಂಬ ನೋವಿತ್ತು. ಹಾಗಾಗಿ ಚುನಾವಣೆಯಿಂದ ದೂರ ಉಳ್ಕೊಂಡಿದ್ರು. ಅವ್ರ ಪಕ್ಷದ ನಿಷ್ಠೆಯಿಂದ ಹತ್ತಾರು ವರ್ಷ ದುಡಿದಿರುವಂಥ ನಿಷ್ಠಾವಂತ ಕಾರ್ಯಕರ್ತ. ಅವ್ರಿಗೆಲ್ಲ ಒಂದು ಕಡೆ ಹೆಚ್ಚಿನ ಅವಕಾಶಗಳು, ಯಾವುದೇ ಅವಕಾಶಗಳೇ ಸಿಕ್ಕಿಲ್ಲ. ಹಾಗಾಗಿ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಬಿ by vijayendra ಅವರು ಅವರು ಸಹ ಇವತ್ತು ದೂರವಾಣಿ ಮೂಲಕ ಮಾತಾಡಿ ಆನಂದ್ ಅವರ ಸಹಕಾರ ಆನಂದ್ ಪಕ್ಷದಲ್ಲಿ ಅವ್ರಿಗೆ ಕೊಡಬೇಕು ಅಂತ ಪ್ರಯತ್ನಗಳು ನಡೆದಿತ್ತು, ಆದರೆ ಆಗಲಿಲ್ಲ. ಹಾಗಾಗಿ ನಮ್ಮ ಪ್ರಭಾರಿಗಳಾದಂಥ ವಿಧಾನ ಪರಿಷತ್ತಿನ ಮುಖ್ಯ ವಕ್ತಾರರಾಗಿರುವಂಥ ಅಶ್ವತ್ಥ ನಾರಾಯಣ ಅವರು ಸಹ ಇವತ್ತು ಬಂದು ಇವತ್ತು ಮನವೊಲಿಸುವಂಥ ಕೆಲಸ ಆನಂದ್ ಅವರು, ಅವ್ರು ಮತ್ತು ಅವ್ರ ಶ್ರೀಮತಿಯವರು ಮತ್ತು ಅವರೆಲ್ಲ ಸ್ನೇಹಿತರು ಎಲ್ಲರೂ ವಿಶ್ವಾಸವನ್ನು ಪಡೆದು ಅವ್ರ ಸಹಕಾರ ಆ ದೇವೇಗೌಡರ ಚುನಾವಣೆ ಗೆಲುವು ಭಾರತೀಯ ಜನತಾ ಪಾರ್ಟಿಯ ಗೆಲುವು ಆಗಬೇಕು. ಅವ್ರು ಯಾಕಂದರೆ ನಿಷ್ಠಾವಂತ ಕಾರ್ಯಕರ್ತರು, ಅವ್ರ ನಿಷ್ಠೆ ಯಾವಾಗಲೂ ಪಕ್ಷದ ಪರವಾಗಿದೆ. ಅವರ ಸಹಕಾರ ಕೇಳಿದ್ದೀವಿ. ದೊಡ್ಡ ಶಕ್ತಿಯವರು ದೊಡ್ಡ ಸಂಖ್ಯೆಯಲ್ಲಿ ಮತದಾರರನ್ನ, ಪದವೀಧರನ್ನ ನೋಂದಾಯಿಸಿದ್ದಾರೆ. ಅವರೆಲ್ಲ ಅಭಿಮಾನಿಗಳ ಸಹಕಾರ ಒಂದು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಓಟನ್ನು ನೋಂದಾಯಿಸಿದ್ದಾರೆ. ಹಾಗಾಗಿ ದೊಡ್ಡ ಪಡೆ ಇದೆ. ಅವರೆಲ್ಲರ ಸಹಕಾರ ಕೊಡಿಸಿ ನಮ್ಮ ಆದೇವೇಗೌಡರನ್ನ ಗೆಲ್ಲಿಸ್ಬೇಕು, ಬಿ ಜೆ ಪಿನ ಗೆಲ್ಲಿಸ್ಬೇಕು ಅಂತ ನಾನು ಸನ್ಮಾನ್ಯ ಆನಂದರಲ್ಲಿ ಕೋರಿಕೆಯನ್ನು ಕೊಟ್ಟು ಕೇಳಿಕೊಂಡೆ.
ಸರ್, ನಿಷ್ಠ
ಅವ್ರು ಒಪ್ಪಿ ಅವ್ರು ಒಪ್ಪಿ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಸಂಪೂರ್ಣವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಗೆ ಭಾಳ ಸಂತೋಷ. ಅವ್ರ ನಿಷ್ಠೆ ಪಕ್ಷ ಇದೆ, ಆಲದ ಮರ ಚೆನ್ನಾಗೆಲ್ಲ ಒಂದು ಕಾಲ ಅವಕಾಶ ಸಿಗಿಲ್ಲದೆ ಇರ್ಬೋದು, ಕೊಡುವಂಥದ್ದು ಆಗುತ್ತೆ.
ನಿಷ್ಠಾವಂತ ಕಾರ್ಯಕರ್ತ ಅಂದರೆ ಅವರು ಅನೇಕ ವರ್ಷಗಳಿಂದ ಓಡಾಡಿ ಮೆಂಬರ್ಶಿಪ್ಗಳನ್ನು ಮಾಡಿಸಿದ್ದಾರೆ, ನಮಗೂ ಗೊತ್ತಿರೋ ವಿಚಾರ. ಸೊ ನಿಷ್ಠಾವಂತ ಕಾರ್ಯಕರ್ತರಿಗೆ ಎಲ್ಲಿ ಬೆಲೆ ಸಿಕ್ಕಿದಂಗಾಯಿತು?
ಖಂಡಿತ ಇರೋದು ಪಕ್ಷ ಯಾವಾಗಲೂ ಕಾರ್ಯಕರ್ತ, ನಿಷ್ಠಾವಂತ ಕಾರ್ಯಕರ್ತರಿಗೋಸ್ಕರನೇ ಪಕ್ಷ ಇರುವಂಥದ್ದು. ಕೆಲವೊಂದು ಸಂದರ್ಭದಲ್ಲಿ ಸಮಾಜದಲ್ಲಿ ಬೇರೆ ಬೇರೆ ರೀತಿ ಇವತ್ತು ಸಿಟ್ಟಿಂಗ್ ಮೆಂಬರ್ ಆಗಿದ್ದರು ಆ ದೇವೇಗೌಡರು. ಹಾಗಾಗಿ ಪರಿಗಣನೆಗೆ ತಗೊಳ್ತಾ ಅದು ಆಗಿಲ್ಲ. ಆ ಕಾರಣದಲ್ಲಿ ಅವರು ತುಂಬ ನೊಂದಿದ್ದಾರೆ. ಹಾಗಾಗಿ ಅವರನ್ನು ವಿಶ್ವಾಸಕ್ಕೆ ತಗೊಳ್ಳೋಂಥ ಇವತ್ತು ಅದಕ್ಕೆ ಅವ್ರ ಮನೆಗೆ ಬಂದಿದ್ದೀವಿ. ಆ ತಡವಾದ್ರೂ ಇವತ್ತು ಬಂದಿದ್ದೀವಿ, ಅವ್ರ ಸಹಕಾರ ಕೇಳ್ತಾ ಇದ್ದೀವಿ. ಅವರು ಒಪ್ಪಿ ಒಳ್ಳೆ ಮನಸ್ಸಿಂದ ಒಪ್ಪಿ ಮುಂದೆ ಬಂದಿದ್ದಾರೆ. ಅವ್ರು ಮತ್ತೊಮ್ಮೆ
ಬೇರೆ ಜವಾಬ್ದಾರಿಗಳು ಸಿಗ್ತದ ಆನಂದ್ ಅವರಿಗೆ?
ಖಂಡಿತ ಖಂಡಿತ ಪಕ್ಷದಲ್ಲಿ ಅದಕ್ಕೆ ರಾಜ್ಯ ಅಧ್ಯಕ್ಷರು ಸಹ ಸ್ವತಃ ಮಾತಾಡಿದ್ದಾರೆ. ಅವರ ದೊಡ್ಡ ಆನೆಯ ಶಕ್ತಿ ಇದೆ, ಆನೆಯ ಶಕ್ತಿ ಇದೆ. ಆ ಶಕ್ತಿನ ಪೂರ್ತಿ ಬಳಕೆ ಆಗಬೇಕು. ನಮ್ಮ ಪೂಜ್ಯ ಜಗದ್ಗುರುಗಳಾದಂಥ ನಿರ್ಮಲಾನಂದನಾಥ ಮಹಾಸ್ವಾಮಿಗಳ ಭಕ್ತನಾಗಿ ಭಾಳ ಚೆನ್ನಾಗಿ ಸೇವೆಯನ್ನು ಮಾಡಿರೋರು ಇದ್ದಾರೆ, ಪಕ್ಷದ ಸೇವೆಯನ್ನು ಮಾಡಿರೋರು ಇದ್ದಾರೆ. ಹಾಗಾಗಿ ಅವರ ನಿಷ್ಠೆ ಮತ್ತು ಅವರ ಸೇವೆಗೆ ಯಾವ ಅವಕಾಶ ಕೊಟ್ಟರು ಕಮ್ಮಿನೇ, ಖಂಡಿತ ಒಳ್ಳೆಯದಾಗುತ್ತೆ.